Hello friends, welcome back to my YouTube channel. Today video ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಅಥವಾ Sunday special ಅಂತಲೇ ಹೇಳ್ಬೋದು. ಇದು ಮೂಲಂಗಿಯಿಂದ ಮಾಡಿರುವ ಪಕೋಡ ರೆಸಿಪಿ. ಮೂಲಂಗಿ ಅಂದ್ರಂತೂ ಕೆಲವ್ರಿಗಂತೂ ಇಷ್ಟನೇ ಆಗಲ್ಲ. ಇದರ ಒಂದು ಸ್ಮೆಲ್ ಅಂತೂ ಕೆಲವ್ರಿಗಂತೂ ಇಷ್ಟನೇ ಆಗಲ್ಲ. ಈ ರೀತಿ ಪಕೋಡ ಮಾಡೋದ್ರಿಂದ ಅದು ಗೊತ್ತೇ ಆಗಲ್ಲ ನಾವು ಮೂಲಂಗಿ ಹಾಕಿದ್ದೀವಂತ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಮೂಲಂಗಿನ ತೊಗೊಂಡಿದ್ದೀನಿ. ನೋಡಿ, ಇದ್ರ ಮೇಲಿನ ಸಿಪ್ಪೆ ಇದೆಯಲ್ಲ, ಇದನ್ನೆಲ್ಲ ಸ್ವಲ್ಪ ಎರ್ಚ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸಿಪ್ಪೆ ಎಲ್ಲ ಎರ್ಜಿ ಆಗಿದೆ. ಇವಾಗ ನಾವೇನು ಒಣ ಕೊಬ್ಬರಿ ತುರಿತೀವಲ್ಲ, ಅದರಲ್ಲಿ ಈ ರೀತಿ ತುರ್ಕೋಬೇಕು. ಸ್ವಲ್ಪ ಉದ್ದುದ್ದ ಎಸಳಿದ್ರೂ ಪರವಾಗಿಲ್ಲ. ತುಂಬಾ ಸಿಂಪಲ್ಲಾಗಿ ಸುಮ್ ಕಡಿಮೆ ಸಮಯದಲ್ಲಿ ಮಾಡ್ತಕ್ಕಂಥ ಒಂದು ರೆಸಿಪಿ ಇದು. ನೋಡಿ, ಈ ಮೂಲಂಗಿನ ನಾನು ಈ ರೀತಿ ಎರಡನ್ನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ದೊಡ್ಡ ಈರುಳ್ಳಿ ಕೂಡ ಉದ್ದುದ್ದ ಕಟ್ ಮಾಡಿ ಹಾಕ್ಕೋಬೇಕು. ನಂತರ ಸಣ್ಣದಾಗಿ ಕಟ್ ಮಾಡಿರುವ ಹಸಿಮೆಣಸಿನ್ಕಾಯಿ ಒಂದು ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕಬೇಕು. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ, ಖಾರಕ್ಕೆ ತಕ್ಕಂತೆ ನೋಡಿ ಹಾಕ್ಕೊಳ್ಳಿ. ಪಿಂಚಷ್ಟು ಸೋಡಾ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೀವು ಇನ್ನೂ ಫ್ಲೇವರನ್ನು ಇಷ್ಟಪಡೋರು ಶುಂಠಿ ಬೆಳ್ಳುಳ್ಳಿ ಕೂಡ ಪೇಸ್ಟ್ ಕೂಡ ಹಾಕ್ಕೊಳ್ಬೇಕು. ನೋಡಿ, ನೀರೇನು ಹಾಕದೆ ಮೂಲಂಗಿಯಲ್ಲಿ ತುರಿಯಲ್ಲಿ ತೇವಾಂಶ ತುಂಬ ಇರುತ್ತೆ, ಅದು ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು, ನಾವು ಮಾಮೂಲಿ ಏನು ಪಕೋಡ ಮಾಡ್ತೀವಲ್ಲ ಅದೇ ಹಿಟ್ಟನ್ನು ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ಕ್ರಿಸ್ಪಿಯಾದಂಥ ಪಕೋಡ ಮಾಡಲಿಕ್ಕೆ ಕಡಿಮೆ ಪ್ರಮಾಣದ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಾದರೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನೇನು ಹಾಕಿಲ್ಲ, ಬರೀ ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟನ್ನು ಮಾತ್ರ ಬಳಸಿದ್ದೀನಿ. ಎಣ್ಣೆ ಕೂಡ ಕಾಯ್ಲಕ್ಕಿಟ್ಟಿದ್ದೀನಿ. ಈ ರೀತಿ ನೋಡಿ, ಎಣ್ಣೆ ಕೂಡ ಕಾದಿದೆ. ಇವಾಗ ಪಕೋಡನ ಕೂಡ ಹಾಕ್ತಾಯಿದ್ದೀನಿ. ಕಡಿಮೆ ಫ್ಲೇಮಲ್ಲಿ ಪಕೋಡಗಳು ಕೂಡ ಫ್ರೈ ಆಗಿದೆ. ಒಂದು ನೋಡಿ, ಒಂದು ಹತ್ತು ನಿಮಿಷ ಇದ್ದರೆ, ಟೈಮ್ ಇದ್ದರೆ ಸಾಕು, ಆರಾಮಾಗಿ ಈ ರೀತಿ ಕ್ರಿಸ್ಪಿಯಾದಂಥ ಪಕೋಡನ ರೆಡಿ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ ಆದರೂ ಸರಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದರೂ ಈ ಒಂದು ಮೂಲಂಗಿ ಪಕೋಡ ರೆಸಿಪಿನ ಆರಾಮಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಟೇಸ್ಟ್ ಕೂಡ ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪಕೋಡ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.